Hi, hello friends, welcome back to ನಿಮ್ಮೆಲ್ಲರ ಪ್ರೀತಿಯ ಚಾನಲ್ ವಿದ್ಯಾ ವಿಜಯ್ ಯೂಟ್ಯೂಬ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಖುಷಿಯಾಗಿ, ಆರೋಗ್ಯವಾಗಿ, ಸಂತೋಷವಾಗಿ ಇರಬೇಕು ಅಂತ ಅಂದ್ಕೊಂಡು ಇವತ್ತಿನ ಬ್ಯೂಟಿಫುಲ್ ವಿಡಿಯೋ ನಿಮಗೋಸ್ಕರ ತಂದಿದ್ದೀನಿ. ಅದು ಚಾಂದ್ವಾಲಿ ಇಯರಿಂಗ್ಸಿಗೆ ನಾನು ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ. ಲೈಟ್ ಆ್ಯಂಡ್ ವೈಟು 5 ಗ್ರಾಮಿಂದ ಸ್ಟಾರ್ಟ್ ಆಗುವಂತಹ ವಿಡಿಯೋ ತಂದಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ವಿದ್ಯಾ ವಿಜಯ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ಮೊದಲಿಗೆ ನಾನು ಆಂಟಿಕ್ ಕಲೆಕ್ಷನ್ಸ್ ಕಡಿಮೆ ತೂಕದಲ್ಲಿ ಬರುವಂತಹ ಚಾಂದ್ಬಾಲಿ ಇಯರಿಂಗ್ಸ್ ಅಂತ ತೋರಿಸ್ಕೊಂಡು ಹೋಗ್ತೀನಿ. ಇದ್ರ ತೂಕ ಬಂದು 5.6 ಗ್ರಾಮ್ಸ್ ಅಲ್ಲಿ ಇದೆ. ಹಾಗೆ ಈಗ ಬರ್ತಿರುವಂತಹ ಡಿಸೈನ್ ಕೂಡ 5.75 ಗ್ರಾಮ್ ಅಲ್ಲಿ ಇದೆ. ತ್ರೀ ಸ್ಟೋನ್ ಕೊಟ್ಟಿದ್ದಾರೆ, ಮೇಲ್ಗಡೆ ನಾರ್ಮಲ್ ಲಕ್ಷ್ಮಿ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ನೆಕ್ಸ್ಟ್ ಡಿಸೈನು ಕೂಡ ಲಕ್ಷ್ಮಿನ ಕೊಟ್ಟಿದ್ದಾರೆ, ನಾಲ್ಕು ಸ್ಟೋನ್ ಕೊಟ್ಟಿದ್ದಾರೆ, ಎರಡು ರೆಡ್ ಮತ್ತೆ ಎರಡು ಗ್ರೀನು. ಇದು ಕೂಡ 6.2 ಗ್ರಾಮ್ಸ್ ಅಲ್ಲಿ ಇದೆ. ಹಾಗೆ ಜೊತೆಗೆ ನೆಕ್ಸ್ಟ್ ಡಿಸೈನ್ ಬಂದು ನಿಮಗೆ ಸಿಂಪಲ್ ತೂಕದಲ್ಲಿ ನೋಡುವಂಥವ್ರಿಗೆ ಚಾಂದ್ಬಾಲಿ ಡಿಸೈನ್ ಇದು ಬೆಸ್ಟ್ ಆಪ್ಷನ್, 5.4 ಗ್ರಾಮ್ ಅಲ್ಲಿ ಇದೆ. ಹಾಗೆ ನೆಕ್ಸ್ಟ್ ಡಿಸೈನ್ ನೀವು ಮಾವಿನಕಾಯಿ ಶೇಪ್ ಅಲ್ಲಿ ಇರುವಂತಹ ಕಾಸಿನ ಡಿಸೈನ್ ಕೆಳಗಡೆ ಕೊಟ್ಟಿದ್ದಾರೆ. ಇದು ತೂಕ ಬಂದು 6.2 ಗ್ರಾಮ್ಸ್ ಇದೆ. ಮೇಲ್ಗಡೆ ಎರಡು ನವಿಲ್ನ ಕೂಡ ಕೊಟ್ಟಿದ್ದಾರೆ. ಹಾಗೆ ನೆಕ್ಸ್ಟ್ ಡಿಸೈನ್ ಅಲ್ಲೂ ಕೂಡ ಇದು ಪ್ರೀವಿಯಸ್ ತರನೇ ಮಾವಿನಕಾಯಿ ಡಿಸೈನ್ ಅಲ್ಲಿ ಇದೆ. ಕಾಸು ಡಿಸೈನ್ ಬಂದು ಇದ್ರ ತೂಕ ಸ್ವಲ್ಪ ಅದಕ್ಕಿಂತ ಕಮ್ಮಿ ಇದೆ, 6.5 ಗ್ರಾಮ್ ಇದೆ. ಹಾಗೆ ನೆಕ್ಸ್ಟ್ ಬರ್ತಿರುವಂತಹ ಡಿಸೈನು ಸ್ವಲ್ಪ ತೂಕ ಜಾಸ್ತಿ ಇರುವಂತಹ ಡಿಸೈನ್ 6.83 ಗ್ರಾಮ್ ಅಲ್ಲಿ ಇದೆ. ಇದು ಕೂಡ ತುಂಬಾನೇ ಸಿಂಪಲ್ ಆಗಿದೆ ಅಂತ ಹೇಳ್ತೀನಿ. ಹಾಗೆ ನೆಕ್ಸ್ಟ್ ಡಿಸೈನ್ ಅಲ್ಲಿ ನಿಮಗೆ ಕೆಳಗೆಲ್ಲ ಡ್ರಾಪ್ ರೀತಿಯಲ್ಲಿ ಹ್ಯಾಂಗಿಂಗ್ಸ್ ಹುಡ್ಕೋರ್ಗೆ ಚಾಂದ್ ಬಾಲಿ ಇದು ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ತೀನಿ. ಇದು ತೂಕ ಬಂದು 6.5 ಗ್ರಾಮ್ ಇದೆ. ಹಾಗೆ ನೆಕ್ಸ್ಟ್ ಡಿಸೈನ್ ಅಲ್ಲಿ ನಿಮಗೆ ಕೆಳಗಡೆ ಡ್ರಾಪ್ ಅಲ್ಲಿ ನಿಮಗೆ ಸುತ್ತ ಸ್ಟೋನ್ ವರ್ಕ್ ಏನಾದ್ರು ಬೇಕು ಅನ್ನೋರ್ಗೆ ಇದು ಕೂಡ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ತೀನಿ. 7.2 ಗ್ರಾಮ್ಸ್ ಅಲ್ಲಿ ಇದೆ. ಹಾಗೆ ಈಗ ಬರ್ತಿರುವಂತ ಡಿಸೈನ್ ನೋಡಿ, ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ ಮೇಲ್ಗಡೆ, ಹಾಗೆ ಕೆಳಗಡೆ ಚಿಕ್ಕ ಚಿಕ್ಕ ಬೀಡ್ಸ್ ಕೂಡ ಕೊಟ್ಟಿದ್ದಾರೆ. ಇದು 7.2 ಗ್ರಾಮ್ ಅಲ್ಲಿ ಇದೆ. ಹಾಗೆ ಈಗ ಬರ್ತಿರುವಂತ ಡಿಸೈನ್ ಪ್ರೀವಿಯಸ್ ಅಲ್ಲಿ ನಾನು ತೋರಿಸಿರೋ ರೀತಿನಲ್ಲಿ ಕಾಸು ಬಂದ್ಬಿಟ್ಟು ನಿಮ್ಗೆ ಎಲೆ ಶೇಪ್ ಅಲ್ಲಿ ಇದೆ. ಇದ್ರ ತೂಕ ಬಂದ್ಬಿಟ್ಟು 6.6 ಗ್ರಾಮ್ ಇದೆ. ಹಾಗೆ ನೆಕ್ಸ್ಟ್ ಡಿಸೈನ್ ಅಲ್ಲಿ ನಿಮ್ಗೆ ಯಾವುದೇ ರೀತಿ ಡ್ರಾಪ್ಸ್ ಇಲ್ಲದೆ ಸಿಂಪಲ್ ಆಗಿ ವರ್ಕ್ ಇರುವಂತಹ ಚಾಂದ್ಬಾಲಿ ಡಿಸೈನ್ ಇದು 5.6 ಗ್ರಾಮ್ ಅಲ್ಲಿ ಇದೆ. ಈಗ ನೆಕ್ಸ್ಟ್ ಡಿಸೈನ್ ಅಲ್ಲಿ ಬರ್ತಿರುವಂತದ್ದು ನಿಮ್ಗೆ ಚಾಂದ್ಬಾಲಿ ಕೆಳಗೆ ಸುತ್ತ ಬೀಡ್ಸ್ ಶೇಪ್ ಅಲ್ಲಿ ಕೊಟ್ಟಿದ್ದಾರೆ. ಇದು ಕೂಡ ತುಂಬಾನೇ ಚೆನ್ನಾಗಿದೆ, 5.9 ಗ್ರಾಮ್ ಅಲ್ಲಿ ಇದೆ. ಇದು ಪ್ರೀವಿಯಸ್ ಅಲ್ಲಿ ನಾನು ಸುಮಾರು ತೋರಿಸಿರೋ ಡಿಸೈನ್ ರೀತಿನೇ ಇದು 5.7, ಸ್ವಲ್ಪ ಕಮ್ಮಿ ತೂಕದಲ್ಲಿರುವಂತಹ ಕಾಸಿರುವಂತಹ ಚಾಂದ್ಬಳೆ ಡಿಸೈನು. ಹಾಗೆ ಜೊತೆಗೆ ಈಗ ಬರ್ತಿರುವಂತಹ ಡಿಸೈನು ಕೂಡ ಲೀವ್ಸ್ ಶೇಪ್ ಅಲ್ಲಿ ಇರುವಂತದ್ದು, ಸ್ವಲ್ಪ ಆಲ್ಟರ್ನೇಟಿವ್ ಡಿಸೈನ್ ಇರುವಂತದ್ದು. ಎಷ್ಟು ತೂಕದಲ್ಲಿ ಬರ್ಬೋದು ಅನ್ನೋದು ನಿಮಗೆ ತೋರಿಸೋದಕ್ಕೆ ನಾನು ಈ ಡಿಸೈನ್ ತೋರಿಸ್ತಾ ಇದ್ದೀನಿ. ಹಾಗೆ ಕೆಲವೊಂದು ಡಿಸೈನ್ ಕೂಡ ಸೇಮ್ ಇರ್ಬೋದು, ಆದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿ ತೂಕ ವೇರಿಯೇಷನ್ ಇರುವಂತಹ ಡಿಸೈನ್ ಕೂಡ ಇದರಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇದು ಕೂಡ ಕಾಸಲ್ಲಿದೆ, ತುಂಬಾನೇ ಚೆನ್ನಾಗಿದೆ, 7.9 ಗ್ರಾಮ್ ಅಲ್ಲಿ ಇದೆ. ಇದು ಕಾಸಿಗೆ ಮ್ಯಾಚ್ ಆಗೋಂಥವ್ರು ಈ ಓಲೆನ ಕೂಡ ಮಾಡಿಸ್ಕೊಬೋದು. ಇದು ಕೂಡ ತುಂಬಾನೇ ಚೆನ್ನಾಗಿದೆ, 7.85 ಗ್ರಾಮ್ ಅಲ್ಲಿ ಇದೆ.
ಕೆಳಗಡೆ ಬೀಡ್ಸ್ ವರ್ಕನ್ನ ಕೂಡ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿ ಕಾಣುತ್ತೆ ಹಾಕೊಂಡಾಗ. ಇದು ಕೂಡ ಕೆಳಗೆ 5 ಕಾಸನ್ನ ಕೊಟ್ಟು ಡಿಸೈನ್ ಮಾಡಿದ್ದಾರೆ. ಇದು ತುಂಬಾನೇ ತುಂಬಾನೇ ಸುತ್ತ ಕಾಸು ಬೇಡ ಅನ್ನೋರಿಗೆ ಇದು ಬೆಸ್ಟ್ ಆಪ್ಷನ್ ಡಿಸೈನು. ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಕೆಳಗಡೆ ಯಾವುದೇ ರೀತಿ ಬೀಡ್ಸ್ ವರ್ಕ್ ಇಲ್ಲ. ಹಾಗೆ ಸಿಂಪಲ್ ಆಗಿ ನೋಡೋರಿಗೆ ಇದು ಕೂಡ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ಡಿಸೈನು ನೀವು ನೋಡ್ತಾ ಹೋದ್ರೆ ನಿಮಗೆ ಇದು ಬೀಡ್ಸ್ ವರ್ಕಲ್ಲೂ ಇದೆ. ಸ್ವಲ್ಪ ಆಲ್ಟರ್ನೇಟಿವ್ ಡಿಸೈನ್ ಇರುವಂತಹ ಇದು 6.5 ಗ್ರಾಮಲ್ಲಿದೆ. ಹಾಗೆ ಬೇರೆ ರೌಂಡ್ ಶೇಪಲ್ಲೇ ಬೇರೆ ಯಾವ್ದಾರ ರೀತಿಯಲ್ಲಿ ಶೇಪಲ್ಲಿ ನೋಡುವಂಥವ್ರಿಗೆ ಇದು ಚಾಂದ್ಬಾಲಿ ಡಿಸೈನ್ ಚೆನ್ನಾಗಿದೆ ಅಂತ ಹೇಳ್ತೀನಿ. ಇದು ತೂಕ ಬಂದು 6.8 ಗ್ರಾಮ್ಸಲ್ಲಿದೆ. ಹಾಗೆ ನೆಕ್ಸ್ಟ್ ಬರ್ತಿರುವಂಥ ಡಿಸೈನು ಕೂಡ 7.8 ಗ್ರಾಮ್ಸಲ್ಲಿದೆ. ಹಾಗೆ ನೆಕ್ಸ್ಟ್ ಡಿಸೈನಲ್ಲಿ ನೀವು ನೋಡ್ತಿರೋದು ಕೂಡ 7.2 ಗ್ರಾಮ್ಸಲ್ಲಿದೆ. ಇದು ನಿಮಗೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ಜೊತೆಗೆ ಈ ವಿಡಿಯೋದಲ್ಲಿ ನೋಡ್ತಿರುವಂಥ ಡಿಸೈನು ಕೂಡ ತುಂಬಾ ಚೆನ್ನಾಗಿದೆ. ಇದು ಮಾಮೂಲಿ ರೌಂಡ್ ಶೇಪಲ್ಲಿ ಇಲ್ಲ, ನಿಮಗೆ ವಿ ಶೇಪಲ್ಲಿದೆ. ಕಾಸಿನ ಡಿಸೈನ್ ಕೊಟ್ಟಿದ್ದಾರೆ. 5.7 ಗ್ರಾಮ್ ಇದೆ. ಈಗ ನೋಡ್ತಿರುವಂಥ ಡಿಸೈನು ನಕಾಶ್ ಕಲೆಕ್ಷನ್ ಇರುವಂತಹ ಇಯರಿಂಗ್ಸ್ ಡಿಸೈನ್. ಇದು 6.4 ಗ್ರಾಮ್ ಇದೆ. ಮೇಲ್ಗಡೆ ನೀವು ನವಿಲ್ ಡಿಸೈನ್ ನೋಡ್ಬೋದು. ಹಾಗೆ ಇದು ಬೀಡ್ಸ್ ಕಲೆಕ್ಷನ್ಸ್ ಅಲ್ಲಿ ಹುಡ್ಕುವಂಥವ್ರಿಗೆ ಇದು ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡಿ, ರೆಡ್ ಮತ್ತೆ ಗ್ರೀನ್ ಅಲ್ಲೂ ಕೂಡ ಎರಡು ಸ್ಟೋನ್ ಅಲ್ಲಿ ಇದನ್ನ ಕೊಟ್ಟಿದ್ದಾರೆ ಡಿಸೈನ್. ಈಗ ನೆಕ್ಸ್ಟ್ ನಾನು ತೋರಿಸುವಂತ ಪ್ರತಿಯೊಂದು ಡಿಸೈನು ನಿಮಗೆ ನಕಾಶಲ್ಲಿ ಬರುವಂತಹ light and weight within 8, 8.5 grams ಬರುವಂತಹದ್ದು ಡಿಸೈನ್ ನಾನು ತೋರಿಸ್ಕೊಂಡು ಹೋಗ್ತೀನಿ. ಇದೆಲ್ಲ ಡಿಸೈನು ನಿಮಗೆ ಕಮ್ಮಿ ತೂಕದಲ್ಲೇ ತುಂಬಾನೇ ಗ್ರ್ಯಾಂಡ್ ಆಗಿ ಬರುತ್ತೆ. ಈಗೆಲ್ಲ ನಕಾಶ್ ಅನ್ನೋದೇ ಒಂದು ಟ್ರೆಂಡ್ ಆಗಿರೋದ್ರಿಂದ ಯಾವುದೇ ರೀತಿ ನೀವು ಜ್ಯುವೆಲರಿ ಶಾಪಲ್ಲಿ ಹೋಗಿ ನಿಮಗೆ ಆಂಟಿಕ್ ಕಲೆಕ್ಷನ್ಸ್ಗಿಂತ ನಕಾಶಲ್ಲೇ ತುಂಬಾನೇ ಜಾಸ್ತಿ ಇರುತ್ತೆ. ಇದು ತೂಕಗಳು ಪ್ರತಿಯೊಂದೂ ನಿಮಗೆ ಡಿಫ್ರೆಂಟ್ ಆಗಿರುತ್ತೆ. ಎಲ್ಲವೂ ಕೂಡ ಬೇರೆ ಬೇರೆ ಪ್ಯಾಟರ್ನ್ಸ್ ಡಿಸೈನ್ ಅಲ್ಲಿ ಇರುವಂಥದ್ದೇ ವಿಡಿಯೋ ಪೂರ್ತಿ ಬರ್ತಾ ಹೋಗುತ್ತೆ. ನಾನು ಎರಡು ರೀತಿಯಲ್ಲೂ ಕಲೆಕ್ಷನ್ಸ್ನ ಹಾಕಿದ್ದೀನಿ. ಒಂದು ಆಂಟಿಕ್ ಕಲೆಕ್ಷನ್ಸ್ ಇರುವಂತಹ ಚಾಂದ್ಬಲಿ, ಹಾಗೆ ನಕಾಶ್ ಕಲೆಕ್ಷನ್ ಇರುವಂತಹ ಚಾಂದ್ಬಲಿ ಕೂಡ ಎರಡು ಹಾಕಿದ್ದೀನಿ. ಕಮ್ಮಿ ತೂಕದಲ್ಲಿ ನೋಡುವಂಥವ್ರಿಗೆ ಅಥವಾ ಚಿಕ್ಕದು ಓಲೆ ಚಾಂದ್ಬಲಿ ನೋಡೋ ಅಂಥವ್ರಿಗೆ ನಾನು ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ತೋರಿಸಿರುವಂತಹ ಕೆಲವೊಂದು ಡಿಸೈನ್ಗಳು ಸೂಟಬಲ್ ಆಗುತ್ತೆ. ಹಾಗೆ ಹೀಗೆ ತೋರಿಸ್ತಿರುವಂತಹ ಡಿಸೈನ್ಗಳೆಲ್ಲ ಆಂಟಿಕ್ ಕಲೆಕ್ಷನ್ಸ್ ಇರುವಂಥದ್ದು. ಇದು ನಿಮಗೆಲ್ಲ 7.8 ಗ್ರಾಮ್ಸಲ್ಲೆಲ್ಲ ಬರುತ್ತೆ. ಅಪ್ ಟು ನೀವು 10 ಗ್ರಾಮ್ಸ್ವರೆಗೂ ನಿಮಗೆ ಗಟ್ಟಿಯಾಗಿ ತುಂಬ ಇನ್ನೂ ದೊಡ್ಡದಾಗಿ ಕಾಣಿಸ್ಬೇಕು ಅನ್ನೋರು, ಆಸೆ ಇರೋರು ಕೂಡ ಇದನ್ನ ಅಷ್ಟೇ ಗ್ರಾಮಲ್ಲೂ ಕೂಡ ಮಾಡಿಸ್ಕೊಬೋದು. ಇಲ್ಲ ಸಾಕು ಒಂದು 7-8ರಿಂದ ಗ್ರಾಮ್ ಅಂತ ನಾನೇನು ನಿಮಗೆ ಡಿಸ್ಪ್ಲೇನಲ್ಲಿ ತೋರಿಸ್ತಿದ್ದೀನಿ ಅಷ್ಟೇ ಗ್ರಾಮಲ್ಲೂ ಕೂಡ ನೀವು ಈ ಓಲೆನ ಮಾಡಿಸ್ಕೊಬೋದು. ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಯಾರೂ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಎಷ್ಟು ಕಲೆಕ್ಷನ್ಸ್ ನಾನು ಚಾಂದ್ಬಾಲಿನಲ್ಲಿ ತಂದಿದ್ದೀನಿ ಅನ್ನೋದು ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಹಾಗೆ ಪ್ರತಿಯೊಂದು ಡಿಸೈನು ಕೂಡ ತುಂಬಾನೇ ಕಲೆಕ್ಷನ್ಸಲ್ಲಿ ನಾನು ಹುಡುಕಿ ಹುಡುಕಿ ತಂದು ನಾನು ನಿಮಗೋಸ್ಕರ ವಿಡಿಯೋ ಮಾಡಿದ್ದೀನಿ. ಈ ಒಂದು ವಿಡಿಯೋದಲ್ಲೇ ನೀವು ನೋಡಿದ್ರೆ ಸಾಕು, ಅಷ್ಟು ಡಿಸೈನ್ಸು ನೀವು ಎಲ್ಲೂ ಸರ್ಚ್ ಮಾಡಬಾರ್ದು ಜ್ಯುವೆಲರಿ ಶಾಪಲ್ಲಾಗಲಿ. ಹಾಗೆ ಈ ಕಲೆಕ್ಷನ್ಸ್ ನೋಡಿಕೊಂಡು ನೀವು ಖಂಡಿತ ಡಿಸೈನ್ನ ಮಾಡಿಸ್ಕೊಳ್ಬಹುದು ಅನ್ನೋ ಒಂದು ಕಾನ್ಫಿಡೆಂಟ್ ಮೇಲೆ ಈ ವಿಡಿಯೋನ ಮಾಡಿದ್ದೀನಿ. ತುಂಬಾನೇ ಚೆನ್ನಾಗಿದೆ, ವಿಡಿಯೋನ ನೋಡ್ಕೊಂಡು ಹೋಗಿ, ಯಾರೂ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ಹಾಗೆ ಮರೆಯದೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಯಾಕಂದರೆ ನ್ಯೂ ಯೂಟ್ಯೂಬರ್ಸ್ಗೆ ಇಷ್ಟು ಕಷ್ಟಪಟ್ಟು ನಾವು ವೀಡಿಯೋಸ್ಗಳನ್ನ ಮಾಡ್ತಿರುವಾಗ ನಿಮ್ಮಿಂದ ನಮಗೆ ಬೇಕಾಗಿರೋದು ಒಂದು ಸಬ್ಸ್ಕ್ರೈಬ್ಸ್. ನಾವು ವಿಡಿಯೋ ಮಾಡಿದ ತಕ್ಷಣನೇ, ನಾವು ಅಪ್ಲೋಡ್ ಮಾಡಿದ ತಕ್ಷಣನೇ ನೀವು ನೋಡಿ ನಮಗೆ ಸಪೋರ್ಟ್ ಮಾಡೋದೇ ನಮಗೆ ಒಂದು ಒಳ್ಳೆ ಖುಷಿ ಅನುಭವ ಅಂತ ಅನ್ಕೋತೀನಿ. ಅಷ್ಟಕ್ಕೂ ನಾವು ಮಾಡಿದಂತಹ ವಿಡಿಯೋಗೆ ಒಂದು ಸ್ಯಾಟಿಸ್ಫೈಡ್ ಅಂತ ಸಿಗುತ್ತೆ.
ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಯಾವ ರೀತಿ ವಿಡಿಯೋಗಳು ಬೇಕು ಅಂತ ನನಗೆ ತಿಳಿಸ್ತಾ ಹೋಗಿ, ನಾನು ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನ ನಾನು ಮಾಡ್ತಾ ಹೋಗ್ತೀನಿ. ದಯವಿಟ್ಟು ನನ್ನ ಚಾನಲ್ನ ನೋಡಿದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಹಲವಾರು ರೀತಿಯಲ್ಲಿ ನಾನು ವಿಡಿಯೋಗ ಗೋಲ್ಡಿಗೆ ಸಂಬಂಧಪಟ್ಟಂತಹ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಅಂತ ಹೇಳಿ ನನ್ನ ಪ್ರೀವಿಯಸ್ ವಿಡಿಯೋದಲ್ಲೂ ಕೂಡ ನಾನು ಹೇಳಿದ್ದೀನಿ. ಹಾಗೆ ಈ ವಿಡಿಯೋದಲ್ಲೂ ನಾನು ಹೇಳ್ತಿದ್ದೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ನನ್ನ ವಿಡಿಯೋನ ಶೇರ್ ಮಾಡಿ, ಮರೆದನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.